ಎಲ್ರಿಗೂ ನಮಸ್ತೆ. ನಾನಿವತ್ತೊಂದು ಡಿಫ್ರೆಂಟಾಗಿ ಒಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಈರುಳ್ಳಿ ಏನು ಹಾಕ್ದಂಗೆ. ಅದಕ್ಕೆ ಇಲ್ಲಿ ಇವಾಗ ಒಂದು ಚಿಕ್ಕ ಬಟ್ಲು ತೆಂಗಿನಕಾಯಿ ತುರಿ, ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಅನ್ನ ಮಾಡಿ ತಣ್ಣಗೆ ಹಾಕಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಐದರಿಂದ ಆರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಒಂದು ಆರಿದೆ. ಒಗ್ಗರಣೆ ಸ್ವಲ್ಪ ಉಳಿಸ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನು ರುಬ್ಬಕ್ಕೆ ಹಾಕ್ಕೊಂಬಿಡೋಣ. ಅದನ್ನು ಸ್ವಲ್ಪ ಒಗ್ಗರಣೆಗೆ ಉಳಿಸ್ಕೊಂಬಿಟ್ಟು ರುಬ್ಬಕ್ಕೇ ಕರಿಬೇವು ಸ್ವಲ್ಪ ಟೇಸ್ಟ್ ಬರುತ್ತೆ. ಮತ್ತು ಚೆನ್ನಾಗಿ ತ್ಯಾ ಹಾಗೆ ಹಾಕಿದರೆ ತೆಗೆದಿಟ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸಾಸಿವೆ ಒಂದು ಸ್ಪೂನು ಇಂದ ಒಂದೂವರೆ ಸ್ಪೂನು. ನಾನು ಒಂದು ಕಾಲು ಕೆ ಜಿ ಮುನ್ನೂರು ಗ್ರಾಮ್ ಅಕ್ಕಿ ಅನ್ನಕ್ಕೆ ಮಾಡ್ತಾಯಿದ್ದೀನಿ. ಮುನ್ನೂರಿಂದ ಮುನ್ನೂರೈವತ್ತು ಗ್ರಾಮ್ ಇದೆ. ಇವಾಗ ಸ್ವಲ್ಪ ಅರಿಶಿನ ಅರಿಶಿನ ಸ್ವಲ್ಪ ಹಾಗೇ ಹಿಂಗನ್ನು ಹಾಕ್ಬಿಡೋಣ. ಇದಕ್ಕೇ ಹಿಂಗೆ ಹಾಕೋಣ ಒಂದು ಅರ್ಧ ಸ್ಪೂನು ಹಿಂಗೆ. ತುಂಬಾ ಟೇಸ್ಟ್ ಕೊಡುತ್ತೆ. ಈ ಶೀತದ ವಾತಾವರಣಕ್ಕಂತೂ ತುಂಬ ಅದ್ಭುತ ಟೇಸ್ಟು. ಇವಾಗ ಸ್ವಲ್ಪ ಅದಕ್ಕೇ ಬೆಲ್ಲನೂ ಸೇರಿಸ್ಬಿಡೋಣ, ತುಂಬ ಟೇಸ್ಟಿಗೆ. ಇನ್ನು ಸ್ವಲ್ಪ ಬೇಕಂದ್ರೆ ಹಾಕ್ಕೊಳ್ಬೋದು. ನಾನು ಇಷ್ಟು ಸ್ವಲ್ಪ ಹಾಕಿದ್ದೀನಿ, ಚಿಕ್ಕ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ನೆನೆಸಿರೋ ಹುಣಸೆ ಹಣ್ಣನ್ನು ಹಾಕ್ಕೊಂಬಿಡೋಣ. ಅದಕ್ಕೆ ಇಷ್ಟು ಬೇಕಾಗುತ್ತೆ, ಇಷ್ಟು ಹಾಕಿದ್ದೀನಿ. ಇಷ್ಟನ್ನು ಜಾರಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಬಿಡೋಣ. ಅನ್ನಕ್ಕೂ ಉಪ್ಪು ಹಾಕಿದ್ದೀನಿ ಸ್ವಲ್ಪ, ರುಬ್ಬಕ್ಕೂ ಸ್ವಲ್ಪ ಹಾಕ್ಕೊಂಬಿಡೋಣ. ಇವಾಗ ಈ ಥರ ಚಟ್ನಿ ಥರ ರುಬ್ಬಿದ್ದೀನಿ. ಇವಾಗ ಬಾಣಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನಾವು ಚಿತ್ರಾನ್ನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆನ ಹಾಕೋಣ. ಇವಾಗ ಎಣ್ಣೆ ಕಾದಿದೆ, ಕಡಲೆಕಾಯಿ ಬೀಜ ಹಾಕ್ಕೊಂಡು ಕರ್ಕೊಂಬಿಡೋಣ. ಮತ್ತು ಆಮೇಲೂ ಹಾಕ್ಬೋದು, ಒಗ್ಗರಣೆಗೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಮೊದಲೇ ಕರ್ತಿದ್ದೆ. ಇವಾಗ ಶೇಂಗಾ ಬೀಜ ಕರ್ದಿದೆ, ತೆಕ್ಕೊಂಬಿಡೋಣ ಬಟ್ಲಿಗೆ. ಸಾಸಿವೆ ಹಾಕೋಣ. ಸಾಸಿವೆ ಮತ್ತು ಜೀರಿಗೆ. ನಾವು ರುಬ್ಬಕ್ಕೂ ಏನು ಜೀರಿಗೆ ಹಾಕಿಲ್ಲ, ಇವಾಗಲೂ ನಡೆಯುತ್ತೆ. ಆದ್ರೂ ಸ್ವಲ್ಪ ಸ ಜೀರಿಗೆನೇ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ಸ್ಪೂನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ನಮಗೆ ಸಾಸಿವೆ ಚೆನ್ನಾಗಿ ಸಿಡಿಲಿ, ಸಿಡಿದಿದೆ. ಇವಾಗ ಒಂದೆರಡು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಇದು ಕ ಕರಿತಾ ಇದೆ ಶೇಂಗಾ ಕಡಲೆಬೇಳೆ ಉದ್ದಿನಬೇಳೆ. ಸ್ವಲ್ಪ ಗೋಡಂಬಿನೂ ಸೇರಿಸ್ಕೊಂಬಿಡೋಣ. ಗೋಡಂಬಿನೂ ತಿನ್ಬೇಕಾದ್ರೆ ತುಂಬ ಟೇಸ್ಟ್ ಇರುತ್ತೆ ಚಿತ್ರಾನ್ನದಲ್ಲಿ. ಇವಾಗ ಎಲ್ಲ ಫ್ರೈ ಆಗಲಿ, ಒಂದು ಒಂದು ಮೂವತ್ತು ಸೆಕೆಂಡಿಗೆ ಫ್ರೈ ಆಗಿಬಿಡುತ್ತೆ ಇದು ಗೋಡಂಬಿನೂ ಕಡಲೆಬೇಳೆ ಜೊತೆಗೆ. ನಾನು ಸಣ್ಣೂರಿನಲ್ಲೇ ಇಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಕರಿದಿದೆ. ಮತ್ತು ಕರಿಬೇವು, ಉಳ್ಕಿರೋ ಇದು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಇದೆ ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋದು ಮಸಾಲೆನ ಎಲ್ಲ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಎಣ್ಣೆಯಲ್ಲಿ ಮೂರಿಂದ ನಾಲ್ಕು ನಿಮಿಷ ಸಣ್ಣೂರಿನಲ್ಲಿ ಫ್ರೈ ಮಾಡೋಣ. ಇವಾಗ ಮೂರಿಂದ ನಾಲ್ಕು ನಿಮಿಷ, ನಾಲ್ಕರಿಂದ ಐದು ನಿಮಿಷನೂ ಮೀಡಿಯಮ್ ಉರಿನಲ್ಲಿ ಫ್ರೈ ಮಾಡಬೇಕಾಗತ್ತೆ. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕಿದೆ ಎಣ್ಣೆಯಲ್ಲೇ. ಇವಾಗ ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ. ಅನ್ನನೂ ತಣ್ಣಗಾಗಿದೆ ನಮಗೆ. ಅನ್ನನೂ ತಣ್ಣಗಾಗಿದೆ. ಬಾಸುಮತಿ ಅಕ್ಕಿನಲ್ಲಾದರೂ ಮಾಡ್ಕೋಬೋದು. ನಾನು ರಾ ರೈಸಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಒಗ್ಗರಣೆನೂ ತಣ್ಣಗಾಗಿದೆ. ನಾವು ಶೇಂಗಾ ಬೀಜದ ಜೊತೆಗೇ ಗೋಡಂಬಿನೂ ಫ್ರೈ ಮಾಡ್ಕೋಬೋದು. ಇವಾಗ ಎಲ್ಲ ಹಾಕಾಗಿದೆ. ಇಷ್ಟು ಅನ್ನಕ್ಕೆ ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಶೇಂಗಾ ಬೀಜ ಮತ್ತು ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕಲಸೋಣ. ತುಂಬ ಅದ್ಭುತ ಟೇಸ್ಟು. ಈ ಮಳೆಗಾಲಕ್ಕಂತೂ ಆರೋಗ್ಯಕರ ಚಿತ್ರಾನ್ನ ಇದು. ಹುಣಸೆ ರಸ, ಬೆಲ್ಲ, ಒಣಮೆಣಸಿನ್ಕಾಯಿ, ವಾವ್, ಮಾಡ್ತಾ ಇದ್ದಾಗಲೇ ಬಾಯಲ್ಲಿ ನೀರು ಬರುತ್ತೆ. ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ ಈ ಮಳೆ ವಾತಾವರಣಕ್ಕಂತೂ. ಇವಾಗ ಕೈಯಲ್ಲೂ ಕಲಿಸ್ಬೋದು. ನಾನು ಸ್ಪೂನಲ್ಲೇ ಚೆನ್ನಾಗಿ ಕಲಸಿದ್ದೀನಿ. ಕೈಯಲ್ಲಿ ಚೆನ್ನಾಗಿ ಕಲಸಿದ್ರೇ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ಪೂನೆಲ್ಲ ಬಿಡಿ ಬಿಡಿಯಾಗಿರೋದ್ರಿಂದ ಅನ್ನ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಕೈನ ಕ್ಲೀನಾಗಿ ತೊಳ್ಕೊಂಡು ಕೈಯಲ್ಲಿ ಕಲಸಿದ್ರೇ ಚೆನ್ನಾಗಿ ಖುಷಿ ಅನ್ನಿಸ್ತತೆ ಕಲಿಸ್ಬೇಕಾರೆ. ಇದು ತುಂಬ ಆರೋಗ್ಯಕರ ಚಿತ್ರಾನ್ನ ಇದು. ಹುಣಸೆ ರಸ, ಬೆಲ್ಲ, ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ, ಒಣಮೆಣಸಿನ್ಕಾಯಿ, ನೀವು ನಾವಿಲ್ಲಿ ಹಸಿರು ಮೆಣಸಿನ್ಕಾಯಿ ಆಗಲಿ ಈರುಳ್ಳಿ ಆಗಲಿ ಬಳಸಿಲ್ಲ. ಮತ್ತು ಸ್ಕೂಲ್ ಮಕ್ಕಳಿಗಂತೂ ಬಾಕ್ಸಿಗೆ ತುಂಬ ಹೇಳಿ ಮಾಡಿಸಿದಂಥ ಚಿತ್ರಾನ್ನ ಇದು. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ಈ ಚಿತ್ರಾನ್ನ ನಾವು ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂದರೆ, ಈ ಮಸಾಲೆನೆಲ್ಲ ನೈಟು ರುಬ್ಬಿಟ್ಬಿಟ್ರೆ, ಬೆಳಗ್ಗೆ ಒಂದು ಒಗ್ಗರಣೆ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ರೆ ಕಲಿಸ್ಬಿಟ್ರೆ ತುಂಬ ಸುಲಭಕ್ಕೂ ಆಗುತ್ತೆ. ತುಂಬ ಅದ್ಭುತ, ಮಕ್ಕಳಿಗಂತೂ ತುಂಬ ಆರೋಗ್ಯಕರ ಚಿತ್ರಾನ್ನ ಇದು. ಎಷ್ಟು ತಿಂದರೂ ತಿನ್ನಬೇಕು ಅನ್ಸೋಷ್ಟು. ನಾವು ಬೆಲ್ಲ, ಹುಳಿ ಹಾಕಿರೋದ್ರಿಂದ ಸಾಸಿವೆ ಅದೊಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಣಮೆಣಸಿನ್ಕಾಯಿ ಎಲ್ಲ ಅದ್ಭುತ ಟೇಸ್ಟು, ಅಷ್ಟೇ ಆರೋಗ್ಯಕರ ಒಂದು ಚಿತ್ರಾನ್ನ. ಈ ಒಂದು ಚಳಿಗ ಮಳೆಗಾಲಕ್ಕಂತ ಹೇಳಿ ಮಾಡಿಸಿದಂಥ ಚಿತ್ರಾನ್ನ. ನಾವಿನ್ನೂ ಯಥೇಚ್ಛವಾಗಿ ಗೋಡಂಬಿ ಹಾಕ್ಕೋಬೋದು, ಕಡಲೆಕಾಯಿ ಬೀಜನ ಹಾಕಿದ್ದೀನಿ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.